ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 23. ಮದುವೆಯಾಗಿ ಒಂದು ವರ್ಷ ಕಳೆದ ಬಳಿಕ ತನಗರಿವಿಲ್ಲದೆಯೇ ವತ್ಸಲಾಳ ಕಡೆಗೆ ಜಾರುತ್ತಿದ್ದ ವಾಸ್ತವನ ಮನಸ್ಸು ಕೆಲವೊಮ್ಮೆ ಅವಳ ಗುಣನಡವಳಿಕೆಗಳನ್ನು ಕಂಡಾಗ ಮೊದಲ ಹೆಂಡತಿಯ ನೆನಪುಗಳನ್ನು ತರಿಸುತ್ತಿದ್ದವು. ಅಂದೊಮ್ಮೆ ತರಗತಿಯಲ್ಲಿ ಲಕ್ಷ್ಮಿಯನ್ನು ರೇಗಿಸಲು ಹೋಗಿ ಫಜೀತಿಗೆ ಸಿಲುಕಿಕೊಂಡಿದ್ದ ವಾಸ್ತವ್ ಕಣ್ಣಿನಲ್ಲಿಯೇ ಅವಳಿಗೆ ಕ್ಷಮೆಯಾಚಿಸಿದ್ದನು. ವಾಸ್ತವ್ನ ಬುದ್ಧಿ ತಿಳಿದಿದ್ದ ಲಕ್ಷ್ಮಿ ಪರವಾಗಿಲ್ಲ ಎಂದು ಸೂಚಿಸಿ ಕಿರುನಗೆಯೊಂದನ್ನು ಬೀರಿದವಳು, ಕರ್ನಾಟಕ ಏಕೀಕರಣ ಆದ ವರ್ಷ 1956 ನವೆಂಬರ್ 1. ಏಕೀಕರಣ ಆಗೋ ಸಂದರ್ಭದಲ್ಲಿ ಮೈಸೂರು ರಾಜ್ಯ ಎಂದು ಕರೆಯಲ್ಪಡುತ್ತಿದ್ದದ್ದು 1973 ನವೆಂಬರ್ 1ರಲ್ಲಿ ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಮಾಡಲಾಯಿತು ಎಂದು ಅದಾಗಲೇ ತನಗೆ ತಿಳಿದಿದ್ದ ಉತ್ತರವನ್ನು ಎಲ್ಲರ ಮುಂದೆ ಹೇಳಿದಳು. ವೆರಿ ಗುಡ್, ನಿಮ್ಮ ಉತ್ತರ ಸರಿ ಇದೆ ಎಂದು ತನ್ನ ಪಾಠವನ್ನು ಮುಂದುವರಿಸಿದ ವಾಸ್ತವ್ ಕೆಲ ಕ್ಷಣಗಳ ಕಾಲ ಪಾಠವನ್ನು ಮಾಡಿ ಮುಗಿಸಿ ತನ್ನ ಸ್ಥಾನದಲ್ಲಿ ಬಂದು ಕುಳಿತನು. ಆ ನಂತರ ಉಪನ್ಯಾಸಕರು ವಿದ್ಯಾರ್ಥಿಗಳನ್ನು ಕುರಿತು, ನೋಡಿ, ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಾ ಇದ್ದೀರಾ, ಹೀಗೆ ಪ್ರಾಕ್ಟೀಸ್ ಮಾಡ್ತಾ ಇರಿ, ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ತೀರಾ, ಆದರೂ ಕೆಲವೊಮ್ಮೆ ಯಾವುದೋ ಭಯದಿಂದಲೋ ಅಥವಾ ಹಿಂಜರಿಕೆಯಿಂದಲೋ ನೀವು ಏನು ಪಾಠ ಮಾಡೋಕೆ ಹೊರಟಿದ್ದೀರೋ ಅನ್ನೋದು ನಿಮಗೆ ನೆನಪಾಗೋದಿಲ್ಲ. Practice make a man perfect ಅನ್ನೋ ಹಾಗೆ ನೀವು ಎಷ್ಟು ಅಭ್ಯಾಸ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇವತ್ತಿನ ಕ್ಲಾಸಲ್ಲಿ ವಾಸ್ತವ್ ಹಾಗೂ ಲಕ್ಷ್ಮಿ ಮಾಡಿದ ಪಾಠಗಳು, ಅವರು ಅದನ್ನು ಪ್ರಸ್ತುತಪಡಿಸಿದ ರೀತಿ, ಮಕ್ಕಳನ್ನು ಪಾಠದ ಕಡೆ ಹೇಗೆ ಗಮನ ಸೆಳೆಯುವಂತೆ ಮಾಡಬೇಕು ಅಂತ ಅವರು ತಿಳ್ಕೊಂಡಿರೋ ತಂತ್ರ, ಇದೆಲ್ಲವೂ ನನಗೆ ತುಂಬ ಮೆಚ್ಚುಗೆ ಆಯಿತು. ನೀವು ಕೂಡ ನಿಮ್ಮ ಸ್ನೇಹಿತರ ಹಾಗೆ ಅಭ್ಯಾಸ ಮಾಡಿ ಎಂದವರು ಮುಂದಿನ ತರಗತಿಗೆ ನಡೆದರು. ಉಪನ್ಯಾಸಕರು ಹೊರ ಹೋಗುತ್ತಿದ್ದಂತೆ ಲಕ್ಷ್ಮಿಯ ಬಳಿ ಬಂದ ವಾಸ್ತವ್, ಸಾರಿ ಕಣೆ ಲಕ್ಷ್ಮಿ, ನಿನ್ನನ್ನು ಸಿಕ್ಕಾಕಿಸ್ಬೇಕು ಅಂತ ನಾನು ನಿನ್ನ ಪ್ರಶ್ನೆ ಕೇಳಲಿಲ್ಲ. ನಾನು ಪಾಠ ಮಾಡುವಾಗ ನನಗೆ ಪಾಠ ಮಾಡೋಕ್ಕೂ ಬಿಡದೆ ನನ್ನನ್ನೇ ನೋಡ್ತಾ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಮಾಷೆ ಮಾಡೋಣ ಅಂತ ಹೀಗೆ ಮಾಡಿದೆ, ಪ್ಲೀಸ್ ಕ್ಷಮಿಸು ಎಂದು ಕಿವಿ ಹಿಡಿದು ಕ್ಷಮೆ ಕೇಳಿದನು. ವಾಸ್ತವ್ ನಡೆದುಕೊಳ್ಳುತ್ತಿದ್ದ ರೀತಿಗೆ ಒಳಗೊಳಗೆ ನಗು ಬರುತ್ತಿದ್ದರೂ ಅದನ್ನು ತೋರ್ಪಡಿಸದೆ, ಹೌದಾ, ನಂಗೊತ್ತು ನೀನು ನನ್ನನ್ನು ಬೇಕಂತಲೇ ಸಿಕ್ಕಾಕ್ಸಿದ್ದು ಅಂತ. ಈಗ ಈಗೆಲ್ಲ ಹೇಳಿದರೆ ನಾನು ನಂಬ್ತೀನಿ ಅಂದ್ಕೊಂಡಿದ್ಯಾ? ಹೋಗು, ನಿನ್ನ ಜೊತೆ ಮಾತಾಡೋದಿಲ್ಲ, ಇವತ್ತಿಗೆ ನಮ್ಮ ಫ್ರೆಂಡ್ಶಿಪ್ ಕಟ್. ಲಕ್ಷ್ಮಿ ಸಿಡುಕುತ್ತಾ ಮುಖ ತಿರುಗಿಸಿದಳು. ಪ್ಲೀಸ್ ಕಣೆ, ಹಾಗೆ ಮಾಡಬೇಡ. ನಿನ್ನನ್ನು ಒಂದು ದಿನ ನೋಡದೇ ಇದ್ರೆ, ಮಾತನಾಡಿಸದೇ ಇದ್ರೆ ನನಗೆ ಇರೋದಕ್ಕೆ ಆಗೋದಿಲ್ಲ.
ಪ್ಲೀಸ್. ವಾಸ್ತವ್ ಮಂಡಿಯೂರಿ ಕ್ಷಮೆ ಕೇಳಲು ಪ್ರಾರಂಭಿಸಿದನು. ಅವನ ಪರಿಸ್ಥಿತಿಯನ್ನು ಕಂಡವಳು, ಏನ್ ಮಾಡ್ತಿದ್ಯೋ ವಾಸ್ತವ್, ಕ್ಲಾಸಲ್ಲಿ ಇರೋರೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ, ಏಳೋ ಮೇಲೆ ಎಂದಾಗ, ನೋಡಿದ್ರೆ ನೋಡ್ತಾರೆ ಬಿಡು, ನಮ್ಮಿಬ್ಬರ ಬಗ್ಗೆ ಇಡೀ ಕಾಲೇಜಿಗೆ ಗೊತ್ತು, ಈಗೇನು ನೀನು ನನ್ನನ್ನು ಕ್ಷಮಿಸ್ತೀಯೋ ಇಲ್ವೋ ಎನ್ನುತ್ತಾ, ನೀನೀಗ ನನ್ನನ್ನು ಕ್ಷಮಿಸಲಿಲ್ಲ ಅಂದರೆ ನಾನು ಕಾಲೇಜ್ ಕಾಂಪೌಂಡ್ ಬಾಲ್ಕನಿ ಮೇಲೆ ಹೋಗಿ ಎನ್ನುತ್ತಿದ್ದವನ ಮಾತನ್ನು ಅರ್ಧದಲ್ಲಿಯೇ ತಡೆಯುತ್ತಾ, ಏನು ಮಾಡ್ತೀಯಾ, ಕಾಂಪೌಂಡ್ ಮೇಲೆ ನಿಂತ್ಕೊಂಡು ಸಾಯ್ತೀನಿ ಅಂತ ಹೆದರಿಸ್ತೀಯಾ, ಹೋಗು, ಏನು ಬೇಕಾದರೂ ಮಾಡ್ಕೊ ಎಂದಳು. ನಾನು ಸಾಯ್ತೀನಿ ಅಂತ ಹೆದರಿಸೋದಿಲ್ಲ, ಸಾಯೋದೂ ಇಲ್ಲ. ಕಾಲೇಜ್ ಕಾಂಪೌಂಡ್ ಮೇಲೆ ನಿಂತ್ಕೊಂಡು ಲಕ್ಷ್ಮೀ ಕ್ಷಮಿಸು ಪ್ಲೀಸ್ ಅಂತ ಜೋರಾಗಿ ಮೈಕಲ್ ಹೇಳ್ತೀನಿ ಎಂದು ತರಗತಿಯಿಂದ ಹೊರನಡೆಯಲು ಮುಂದಾದನು. ಅವನು ಏನು ಹೇಳುವನೋ ಅದನ್ನು ಖಂಡಿತ ಮಾಡುವನೆಂದು ವಾಸ್ತವನ ಬುದ್ಧಿಯನ್ನು ತಿಳಿದಿದ್ದ ಲಕ್ಷ್ಮಿ, ಪ್ಲೀಸ್ ಕಣೋ, ಹಾಗೆ ಮಾಡಬೇಡ, ಏನೀಗ ನಿನ್ನನ್ನು ಕ್ಷಮಿಸಬೇಕು ಅಷ್ಟೇ ತಾನೆ, ಕ್ಷಮಿಸಿದ್ದೀನಿ, ತಥಾಸ್ತು ಎಂದು ಅವನ ತಲೆಯ ಮೇಲೆ ಕೈಯಿಟ್ಟು ಜೋರಾಗಿ ನಗತೊಡಗಿದಳು. ವಾಸ್ತವ್ ಹಾಗೂ ಲಕ್ಷ್ಮಿ ಇಬ್ಬರೂ ಒಂದೇ ತರಗತಿಯಲ್ಲಿ ಓದುತ್ತಿದ್ದರಿಂದ ಮೊದಮೊದಲು ಪರಿಚಯವಾದಾಗ ಲಕ್ಷ್ಮಿಯ ನಿರರ್ಗಳತೆಯ ಮಾತು, ವಾಸ್ತವ್ನ ಪ್ರಬುದ್ಧತೆಯ ವಾಕ್ಚಾತುರ್ಯದಿಂದ ಅಂತರ್ ಕಾಲೇಜು ಚರ್ಚಾ ಸ್ಪರ್ಧೆಗಳಿಗೆ ಇವರ ಕಾಲೇಜಿನಿಂದ ಪ್ರತಿ ಬಾರಿಯೂ ಇವರಿಬ್ಬರೇ ಆಯ್ಕೆಯಾಗಿ ಹೋಗುತ್ತಿದ್ದದ್ದು. ಹೀಗೆಯೇ ಲಕ್ಷ್ಮಿ ಹಾಗೂ ವಾಸ್ತವ್ ಒಳ್ಳೆಯ ಸ್ನೇಹಿತರಾದರು. ಒಳ್ಳೆಯ ಸ್ನೇಹಿತರಾಗಿದ್ದವರು ಪ್ರೇಮಿಗಳಾಗಲು ಬಹಳ ಸಮಯ ಬೇಕಾಗಿರಲಿಲ್ಲ. ಲಕ್ಷ್ಮಿ ತಾನು ಓದುವ ವಿಷಯದಲ್ಲಿ ಏನಾದರೂ ಅನುಮಾನ ಬಂದಾಗ ಅದನ್ನು ಬಗೆಹರಿಸಿಕೊಳ್ಳಲು ವಾಸ್ತವ್ನನ್ನೇ ಅರಸುತ್ತಿದ್ದಳು. ವಾಸ್ತವ್ಗೂ ಕೂಡ ಯಾವುದಾದರೂ ವಿಷಯದ ಬಗ್ಗೆ ಚರ್ಚಿಸಬೇಕೆನಿಸಿದಾಗ ಲಕ್ಷ್ಮಿಯ ಅವಶ್ಯಕತೆ ಅವನಿಗೆ ತೀರಾ ಅಗತ್ಯವೆನಿಸುತ್ತಿತ್ತು. ಹೀಗೆ ಒಬ್ಬರಿಗೊಬ್ಬರು ಭೇಟಿ ಮಾಡಿ ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದವರಿಗೆ ಸಮಯ ಸರಿಯುವುದೇ ತಿಳಿಯುತ್ತಿರಲಿಲ್ಲ. ಮೊದಲೆಲ್ಲ ತಮ್ಮ ಓದಿನ ಬಗ್ಗೆ ಚರ್ಚಿಸುತ್ತಿದ್ದವರು ಬರಬರುತ್ತಾ ತಮ್ಮ ತೀರಾ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದ್ದರು. ಲಕ್ಷ್ಮಿಯ ಮೊದಲ ನೋಟಕ್ಕೆ ಮಾರು ಹೋಗಿದ್ದ ವಾಸ್ತವ್ ಪ್ರೀತಿ ಎಂಬ ವಿಷಯದಿಂದ ಸ್ನೇಹವನ್ನು ಬಲಿಕೊಡಬಾರದೆಂಬ ಉದ್ದೇಶದಿಂದ ಅವನಲ್ಲಿ ಚಿಗುರೊಡೆದಿದ್ದ ಪ್ರೀತಿಯನ್ನು ಅವಳಿಗೆ ತಿಳಿಸಲು ಅವನ ಮನಸ್ಸು ಹಿಂಜರಿಯುತ್ತಿತ್ತು. ಇತ್ತ ಲಕ್ಷ್ಮಿಯು ಕೂಡ love ಅಟ್ ಫಸ್ಟ್ ಸೈಟ್ ಎನ್ನುವ ಹಾಗೆ ವಾಸ್ತವ್ನನ್ನು ನೋಡಿದ ಮೊದಲ ಕ್ಷಣದಲ್ಲಿಯೇ ಅವಳ ಮನಸ್ಸನ್ನು ಅವನಿಗೆ ಒಪ್ಪಿಸಿಬಿಟ್ಟಿದ್ದಳು. ಅದನ್ನು ಅವನ ಬಳಿ ಹೇಳಿಕೊಳ್ಳಲಾಗದೆ ತನ್ನ ಪ್ರೀತಿಯನ್ನು ಮುಚ್ಚಿಟ್ಟು ಅದಕ್ಕೆ ಸ್ನೇಹದ ಮುಖವಾಡವನ್ನು ಹಾಕಿಕೊಂಡಿದ್ದಳು. ಹೀಗೆ ಅವರಿಬ್ಬರು ಪ್ರೀತಿಯನ್ನು ಮುಚ್ಚಿಟ್ಟು ಸ್ನೇಹದಿಂದ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುವಾಗ ಲಕ್ಷ್ಮಿ ಹೇಳಿದ ಆ ಒಂದು ವಿಷಯ ವಾಸ್ತವ್ ತನ್ನ ಪ್ರೀತಿಯನ್ನು ಅವಳ ಬಳಿ ಹೇಳಿಕೊಳ್ಳುವಂತೆ ಮಾಡಿತ್ತು. ಲಕ್ಷ್ಮಿ, ನೀನು ಇದುವರೆಗೂ ನಿನ್ನ ಫ್ಯಾಮಿಲಿ ಬಗ್ಗೆ ಏನು ಹೇಳೇ ಇಲ್ವಲ್ಲ ನಿಮ್ಮ ಊರ್ಯಾವುದು? ನಿಮ್ಮ ತಂದೆ ತಾಯಿ ಏನು ಮಾಡ್ತಾ ಇದ್ದಾರೆ? ಕುತೂಹಲದಿಂದ ವಿಚಾರಿಸಿದ್ದನು. ನಮ್ಮದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ. ನಾನು ಹುಟ್ಟಿ ಬೆಳೆದದ್ದೆಲ್ಲ ಅಲ್ಲಿಯೇ. ನನ್ನ PUC ತನಕ ನಾನು ಶಿರ್ಸಿಯಲ್ಲೇ ಓದಿದ್ದು. ಹೋ, ಶಿರಸಿ ತಾಯಿ ಮಾರಿಕಾಂಬೆಯ ಸ್ಥಳ. ನಾನು ಕೂಡ ಅಲ್ಲಿಗೆ ತುಂಬ ಸಲ ಬಂದಿದ್ದೀನಿ. ಶಿರ್ಸಿಲಿ ನಿಮ್ಮ ಮನೆ ಎಲ್ಲಿರೋದು? ಅವನ ಮಾತುಗಳನ್ನು ಕೇಳಿ ಒಂದು ಕ್ಷಣ ಮೌನ ವಹಿಸಿದ ಲಕ್ಷ್ಮಿ ನಿಧಾನದಲ್ಲಿ ಮಾತು ಮುಂದುವರಿಸಿದಳು. ಇಲ್ಲ ಕಣೋ, ಈಗ ಶಿರ್ಸಿಲಿ ನಮ್ಮ ಯಾವ ಮನೆಯೂ ಇಲ್ಲ. ಈ 3 ವರ್ಷಗಳ ಹಿಂದೆ ಕಾರ್ ಆಕ್ಸಿಡೆಂಟಲ್ಲಿ ಅಪ್ಪ ಅಮ್ಮ ಇಬ್ಬರು ದೇವರ ಪಾದ ಸೇರ್ಕೊಂಡ್ಬಿಟ್ರು. ಆ ಟೈಮಲ್ಲಿ ನಾನು ಅಜ್ಜಿ ಮನೆಗೆ ಹೋಗಿದ್ರಿಂದ ಇವತ್ತು ಬದುಕಿ ಉಳಿದಿದ್ದೀನಿ. ನನ್ನ ತಂದೆ ತಾಯಿ ಹೋದ್ಮೇಲೆ ನನಗೆ ಒಬ್ಳಿಗೆ ಆ ಮನೇಲಿ ಇರೋಕ್ಕೆ ಭಯ ಆಗ್ತಾ ಇತ್ತು. ಅದಕ್ಕೆ ಆ ಮನೇನ ಮಾರಿ ಹಳ್ಳಿಲಿರೋ ಅಜ್ಜಿ ಮನೆಯಲ್ಲಿ ಉಳ್ಕೊಂಡಿದ್ದೀನಿ. ಈಗ ನನ್ನ ಸ್ಟಡೀಸ್ಗೋಸ್ಕರ PGಲಿದ್ದೀನಿ. ಪಾಪ ಅಜ್ಜಿ ಕೂಡ ಆಗಾಗ್ಗೆ ಹುಷಾರ್ ತಪ್ತಾ ಇರ್ತಾರೆ. ನಾನು ಕಾಲೇಜ್ ಮುಗಿದ್ಮೇಲೆ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಚೂರುಪಾರು ಸಂಪಾದನೆ ಮಾಡ್ತಿರೋದ್ರಿಂದ ಹೇಗೋ ನನ್ನ ಹಾಗೂ ಅಜ್ಜಿಯ ಹೊಟ್ಟೆ ತುಂಬ್ತಾ ಇದೆ. ತನ್ನ ಜೀವನದಲ್ಲಿ ನಡೆದ ದುರಂತವನ್ನು ನೆನೆದು ಲಕ್ಷ್ಮಿ ಅಚೇತನಳಾದಳು. ಅವಳು ಹೇಳಿದ ಈ ಒಂದು ವಿಷಯವೇ ಅವಳ ಜೀವನದ ತಿರುವನ್ನೇ ಬದಲಿಸಬಹುದೆಂಬ ಸಣ್ಣ ಕಲ್ಪನೆಯೂ ಅವಳಿಗಿರಲಿಲ್ಲ. ವಾಸ್ತವ್ ತನ್ನ ಪ್ರೀತಿಯನ್ನು ಲಕ್ಷ್ಮಿಯ ಬಳಿ ಹೇಳಿಕೊಳ್ಳುವನೇ? ಅವರಿಬ್ಬರ ಪ್ರೀತಿಗೆ ವಾಸ್ತವ್ನ ಮನೆಯವರ ಸಮ್ಮತಿ ದೊರೆಯುವುದೇ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.